ಸಿ ಎಂ ಅವರು ಯಾರು ದೆವ್ವ ಆದ್ರೆ ಭಯ ಬೀಳ್ಬೇಕು. ಯಾರು ದೆವ್ವ ಆಗಿದ್ರೆ ಅವ್ರೇನ್ ದೆವ್ವ ಅಲ್ವಲ್ಲ, ಅವ್ರ ಬಗ್ಗೆ ನಾನೇಕ್ ಭಯ ಬೀಳಲಿ? ನನಗೇನ್ ಸಮಸ್ಯೆ?
ನಾನಂದ್ರೆ ಭಯ, ನಾನಿದ್ರೆ ಒಂದು ನಾವು ಪಕ್ಷ ಸಂಘ ಅವ್ರು ಜೆ ಡಿ ಎಸ್ ವೀಕ್ ಆಗುತ್ತೆ, ಅದಕ್ಕೆ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ.
ಅವರಿಂದ ಏನಕ್ಕೆ ಭಯ ಅವರಿಗೆ? ನನಗ್ ಭಯವಂತ. ನಾನು ಅದಕ್ಕೆ ಹೇಳಿದ್ದು, ಈಗ ನನ್ ಜೆ ಡಿ ಎಸ್ ವೀಕ್ ಆಗುತ್ತೋ ಸ್ಟ್ರಾಂಗ್ ಆಗುತ್ತೋ ಭಗವಂತ ತೀರ್ಮಾನ ತಗೋತಾನೆ. ಮೊದಲು ಸಮಸ್ಯೆಲಿದ್ದೀರಲ್ಲಪ್ಪ, ಸರಿಪಡಿಸ್ಕೊಳ್ಳಿ.
ಸರ್, ಈಗ ವಿರೋಧ ಪಕ್ಷದ ನಾಯಕ
ಕುಮಾರಸ್ವಾಮಿನ ಎದುರ್ಸಕ್ಕಾಗಲ್ಲ, ಕುಮಾರಸ್ವಾಮಿನ ಯಾವುದೇ ಕಾರಣಕ್ಕೂ ಎದುರ್ಸಕ್ಕೂ ಆಗಲ್ಲ. ಕುಮಾರಸ್ವಾಮಿ ಯಾರಿಗೂ ಎದುರೋದಿಲ್ಲ, ಎದುರೋದು ದೇವರಿಗೆ, ಎದುರೋದು ಜನಕ್ಕೆ ಕುಮಾರಸ್ವಾಮಿ. ಇಂಥ ಸಿದ್ದರಾಮಯ್ಯರಂತರು ಲಕ್ಷ ಜನ ಬರ್ಲಿ ಎದರಲ್ಲ, ಎದುರೋದು ಈ ನಾಡಿನ ಜನ ನನ್ನೇನು ಬೆಳೆಸಿದ್ದಾರಲ್ಲ ಅವ್ರಿಗೆ ಎದುರ್ತೀನಿ ನಾನು, ದೇವರಿಗೆ ಎದುರ್ತೀನಿ. ಇಂಥ ಸಿದ್ದರಾಮಯ್ಯನಿಗೆಲ್ಲ ಎದುರ್ಕೊಳಕಾಯ್ತದ?
ನೀವು ಎದುರಿಸುವ ಪ್ರಯತ್ನ ನಡೀತಾ ಇದೆಯಾ?
ಏನ್ ನಾನು ಸಿದ್ದರಾಮಯ್ಯನ ನೆರಳಲ್ಲಿ ಬಂದಿನ ರಾಜಕೀಯದಲ್ಲಿ? ಸ್ವಂತ ದುಡಿಮೆ ಮೇಲೆ ಬಂದಿರ ನಾನು, ನನ್ನ ಕಾರ್ಯಕರ್ತ ದುಡಿಮೆ ಮೇಲೆ. ಸಿದ್ದರಾಮಯ್ಯನ ಹೆಸರು ನಾನು ರಾಜಕೀಯ ಮಾಡಿಲ್ಲ. ಸಿ ಎಂ ಅವರು ಯಾರು ದೆವ್ವ ಆದ್ರೆ ಭಯ ಬೀಳ್ಬೇಕು. ಯಾರು ದೆವ್ವ ಆಗಿದ್ರೆ ಅವ್ರೇನ್ ದೆವ್ವ ಅಲ್ವಲ್ಲ, ಅವ್ರ ಬಗ್ಗೆ ನಾನೇಕ್ ಭಯ ಬೀಳಲಿ? ನನಗೇನ್ ಸಮಸ್ಯೆ?
ನಾನಂದ್ರೆ ಭಯ, ನಾನಿದ್ರೆ ಒಂದು ನಾವು ಪಕ್ಷ ಸಂಘ ಅವ್ರು ಜೆ ಡಿ ಎಸ್ ವೀಕ್ ಆಗುತ್ತೆ, ಅದಕ್ಕೆ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ.
ಅವರಿಂದ ಏನಕ್ಕೆ ಭಯ ಅವರಿಗೆ? ನನಗ್ ಭಯವಂತ. ನಾನು ಅದಕ್ಕೆ ಹೇಳಿದ್ದು, ಈಗ ನನ್ ಜೆ ಡಿ ಎಸ್ ವೀಕ್ ಆಗುತ್ತೋ ಸ್ಟ್ರಾಂಗ್ ಆಗುತ್ತೋ ಭಗವಂತ ತೀರ್ಮಾನ ತಗೋತಾನೆ. ಮೊದಲು ಸಮಸ್ಯೆಲಿದ್ದೀರಲ್ಲಪ್ಪ, ಸರಿಪಡಿಸ್ಕೊಳ್ಳಿ.
ಸರ್, ಈಗ ವಿರೋಧ ಪಕ್ಷದ ನಾಯಕ
ಕುಮಾರಸ್ವಾಮಿನ ಎದುರ್ಸಕ್ಕಾಗಲ್ಲ, ಕುಮಾರಸ್ವಾಮಿನ ಯಾವುದೇ ಕಾರಣಕ್ಕೂ ಎದುರ್ಸಕ್ಕೂ ಆಗಲ್ಲ. ಕುಮಾರಸ್ವಾಮಿ ಯಾರಿಗೂ ಎದುರೋದಿಲ್ಲ, ಎದುರೋದು ದೇವರಿಗೆ, ಎದುರೋದು ಜನಕ್ಕೆ ಕುಮಾರಸ್ವಾಮಿ. ಇಂಥ ಸಿದ್ದರಾಮಯ್ಯರಂತರು ಲಕ್ಷ ಜನ ಬರ್ಲಿ ಎದರಲ್ಲ, ಎದುರೋದು ಈ ನಾಡಿನ ಜನ ನನ್ನೇನು ಬೆಳೆಸಿದ್ದಾರಲ್ಲ ಅವ್ರಿಗೆ ಎದುರ್ತೀನಿ ನಾನು, ದೇವರಿಗೆ ಎದುರ್ತೀನಿ. ಇಂಥ ಸಿದ್ದರಾಮಯ್ಯನಿಗೆಲ್ಲ ಎದುರ್ಕೊಳಕಾಯ್ತದ?
ನೀವು ಎದುರಿಸುವ ಪ್ರಯತ್ನ ನಡೀತಾ ಇದೆಯಾ?
ಏನ್ ನಾನು ಸಿದ್ದರಾಮಯ್ಯನ ನೆರಳಲ್ಲಿ ಬಂದಿನ ರಾಜಕೀಯದಲ್ಲಿ? ಸ್ವಂತ ದುಡಿಮೆ ಮೇಲೆ ಬಂದಿರ ನಾನು, ನನ್ನ ಕಾರ್ಯಕರ್ತ ದುಡಿಮೆ ಮೇಲೆ. ಸಿದ್ದರಾಮಯ್ಯನ ಹೆಸರು ನಾನು ರಾಜಕೀಯ ಮಾಡಿಲ್ಲ.